ಜೈ ಶ್ರೀರಾಮ್. ಹಾಂ, ಓಕೆ, ಬರಲಾ?
ಹಾಂ ಸರಿ.
Thank you sir.
Jai Shriram. ಎಲ್ರಿಗೂ ಒಳ್ಳೇದಾಗ್ಲಿ.
ನಿಮಗೂ ಒಳ್ಳೇದಾಗ್ಲಿ ಸರ್, ನಮ್ಮನ್ನ ಕಾಪಾಡೋರು ನೀವು.
ಬಾಯ್. ಜೈ ಶ್ರೀರಾಮ್.
తీసి పెట్టండి ఒకసారి.
ಸುಮಾರು ಹೊತ್ತಿಂದ ಇದೆ ಸರ್ ಅದಿಲ್ಲಿ.
ಹಾಂ, ಇದೆ ಸರ್.
ಗೇಟಿಂದ ಬಂದ್ರೆ ಶ್ರೀನಿವಾಸ್
ಅದೇ ಆ ಪಕ್ಕದ ಅನ್ಸುತ್ತೆ.
ಹ್ಞೂ, లేదు, ఆ పక్క అంతే, ఈ పక్క వస్తుంది అని.
ತುಂಬಾ ಸೌಂಡ್ ಮಾಡ್ತೈತಾ ಸರ್?
ಹ್ಮ್.
ಹೌದು ಸರ್, ಸಿಕ್ಕಾಪಟ್ಟೆ.
ಸಖತ್ ಸೌಂಡ್. ಸೌಂಡ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್
ಶಾಕ್ ಆಗೋಯ್ತು ಅಂತ ಸೌಂಡು.
ಒಂಥರ ಅದು ಉಸಿರಾಡೋದೇ ಒಂಥರ ಅದು ಕೋಪಕ್ಕೆ.
ಹ್ಮ್, ಹೌದು.
ನೀವು ಯಾರಾದ್ರೂ ಇಲ್ಲಿದ್ದೀರಿ ಅಂತ ಹೇಳಿದ್ರೆ ಒಂಥರ.
ಅಂದ್ರೆ ಕೋಪ ಅಂದ್ರೆ ಕ್ಯಾರಂ ಬೋರ್ಡ್ ಹಿಂಗ್ ತಳ್ಳಿದ್ರು, ಅದಕ್ಕೆ ಕೋಪ ಬಂತು.
ಹಾ, ಅದು ಹಿಂಗ್ ಮಡ್ಸ್ಕೊಳ್ತಾ ಐತೆ ಹಿಂಗೆ.
ಇವ್ರು ನೋಡಿ.
ಹಾ, ಹಿಂಗೆ ಅಟ್ಯಾಕ್ ಮಾಡೋ ಮೂಡೆ ಸರ್. ನೋಡಿದೀನಲ್ಲ ವಿಡಿಯೋಸ್ ಎಲ್ಲ, ಹಂಗೇನೆ ಇದೆ.
ಹಾ,
ಫುಲ್ ಒಂಥರ ಎಸ್ ಶೇಪು ಹಿಂಗೆ
ಅದೊಂದು ಎಸ್ ಶೇಪಲ್ಲೇ ಅದು ಇದು ಮಾಡೋದು. ಗರಗಸ ಮಂಡಲ ಆಗ್ಲಿ, ಕೊಳಕ್ ಮಂಡಲ ಆಗ್ಲಿ, ಎಸ್ ಶೇಪ್ ನಿಂತ್ಕೊಂಡಿತ್ತಾ ಹಿಂಗೆ ಮೇಲ್ಗಡೆ ಹಿಂಗೆ?
ಹಿಂಗ್ ನಿಂತ್ಕೊಂಡಿತ್ತು ಅದು. ಹ್ಮ್, ಹಿಂಗೆ ಮೇಲ್ಗಡೆ ಹಿಂಗ್ ನಿಂತಿತ್ತು, ಹಿಂಗೆ ಗೋಡೆಗೆ ಹಿಂಗೆ.
ಓ ಹಾಗೆ.
ಹ್ಮ್.
ಓ ಜೈ ಶ್ರೀರಾಮ್. ನೀವು ಎಲ್ಲಿಗೆ ಬರ್ತಾ ಇದ್ದೀರಿ?
ನೋಡಿದೆ.
ಇಲ್ಲ, ತಗೊಂಡ್ಬರ್ತಾರೆ ಹಂಗೆ.
ಇಟ್ಕೊಳ್ಳಿ ಸರ್. ಇದು ಶ್ರೀನಿವಾಸ್, ಡಬ್ಬ ಕೊಡಿ ಸರ್ ಶ್ರೀನಿವಾಸ್.
ಇಟ್ಕೊಂಡು ತೋರಿಸ್ತಾರೆ.
ಇಲ್ಲ, ನಾಗರಾವಿಲ್ಲ, ನಾಗರಾವಿಲ್ಲ, ನಾಗರಾವಿಲ್ಲ.
ನಾಗರವಲ್ಲ.
ಅದು ಏನು ಸೌಂಡ್ ಗೊತ್ತಾ?
ಹ್ಮ್, ಸೌಂಡ್ ಕೊಡು.
ಭಯಂಕರ ಕಿಚ್ಚಿದೆ ನೋಡಿ.
ಈ ಕಡೆ ಬಂದ್ಬಿಟ್ರೆ ಕಷ್ಟ.
ಏನು ತಿನ್ಬಿಟ್ಟೈತೆ.
ನೋಡಿ, ಈ ಸಂದು ಒಳಗಡೆ ಹೋಗಿದೆ.
ಗರಗಸ ಮಂಡಲ ತಗೊಳ್ಳಿ. ಹೇಳಿ ನೋಡು, ಓಕೆನಾ?
ಓಡಿ ಬಂದ್ಬಿಡುತ್ತೆ.
ಯಾರ ಮೇಲೆ ಪ್ರೀತಿ ಜಾಸ್ತಿನೋ ಬರೋದು ಹುಡ್ಕೊಂಡು.
ನೋಡಿದ್ಯಾ ಅಲ್ಲಿ ಕಾಣಿಸ್ತಾ? ಕೊಡಿ ನಂಗೆ, ಕೊಡಿ ಕೊಡಿ ನಂಗೆ. ನಿಧಾನ, ವಿಡಿಯೋ ನಿಧಾನ. ಜೈ ಶ್ರೀರಾಮ್. ಗರಗಸ ಮಂಡಲ. ಜೈ ಆಂಜನೇಯ. ಹಾ, ಭವಂತ ಆ ಕಡೆ
ಹಿಡಿತಲ್ಲ.
ಒಂದು ಕುಕ್ಕಿಲ ಕುಡ್ತದೆ.
Video video
ಓ ಕ್ರೇಜಿ.
ಕಾಣಿಸ್ತಾ ಇದೆಯಾ ಈಗ ಕ್ಲೀನಾಗಿ?
ಹಾಂ
ಅಲ್ಲಿ ಹತ್ರ ವಿಡಿಯೋ ಮಾಡು, ಕಾಣಿಸುತ್ತೆ. ಕಾಣಿಸ್ತಾ ಇದೆಯಾ?
ಹಾಂ,
ನೀನು ಅದರಲ್ಲೇ ನೋಡಬೇಕು, ಏನು ಮಾಡಬೇಡ ನೀನು. ಕಡೆ ಕುಡಿಲ್ಲ, ಹಂಗೆ ಕೊಡು, ಕುಡಿ. ಜೈ ಶ್ರೀರಾಮ್. ಹಾಂ, ಹೀಗೆ ಕವರ್ ಮಾಡ್ಕೊ. ಹತ್ರ ಬನ್ನಿ.
ಮುಟ್ಬೋದಾ ಸರ್ ಕೈಯಲ್ಲಿ ಅದನ್ನ?
ಮುಟ್ತಾ ಇದ್ದೀನಲ್ಲ ಸರ್, ಅದರಲ್ಲೇ ನೋಡಪ್ಪ ನೀನು, ಆಯ್ತಾ?
ಹಾಂ
ನೀನು ಏನಿದ್ರು ಅದರಲ್ಲೇ ನೋಡ್ಬೇಕು, ಓಕೆ? ಹ್ಮ್
ಹ್ಞೂ
ಅಲ್ಲಲ್ಲೇ ಬಂಗಾರಿ ಇರೋ, ಅದರಲ್ಲೇ ನೋಡು.
ಬಾಗ ಹಿಡಿದ ಕಾಣಿಸ್ತದೆ.
ನೋಡಿ.
ವಾಲ್ ಬಿಟ್ಟಿದ್ದೆ.
பிடிச்சிட்டாரா? அந்த அந்த
ಕೊಡು ಶ್ರೀನಿವಾಸ ಇಲ್ಲಿ.
இல்லை, பிடிச்சிட்டாரு. ஏ அப்பா, ஏன் இங்கிட்டு வாடா.
பெருசு ஒன்றும் இல்லை சார், சின்னதான்.
ஆ,
நீங்க தெரியுது பாருங்க,
ಅದರಲ್ಲೇ ನೋಡಪ್ಪ, ಓಕೆ?
இந்த தெரியும்
ಹಾಂ,
சின்னது.
பெருசாது.
ஏ இல்லை சார், இவ்வளோதான் இருக்கு. பாருங்க, அவ்வளோதான், சின்னது.
சின்னதான், குட்டி தான் அது.
பிடிச்சிட்டாங்க பாட்டில்
ನೈಸ್.
ಆಯ್ತಾ?
பாட்டில் போட்டு.
ಹಾಂ,
சின்ன குட்டி தான்.
ಕ್ಲೀನಾಗಿ ಅದರಲ್ಲೇ ನೋಡು. ಕ್ಯಾಪ್
சிக்கு மல்லி.
ಹಂಗೆ ಬನ್ನಿ ಈ ಕಡೆ.
சிக்கு சிக்கு மல்லி.
ಜೈ ಶ್ರೀರಾಮ್ ಹೇಳ್ರೋ, ಜೈ ಶ್ರೀರಾಮ್ ಅಂತ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೇಳಪ್ಪ. ನೋಡ್ರಿ ಇವ್ರು.
ನನ್ನ ಹತ್ರ ಇಲ್ಲ ಅಮ್ಮ, ಅವ್ರ ಹತ್ರ ಇದೆ, ಕಳಿಸ್ತಾರೆ ಅವರು.
ನಾನು ಕಳ್ಸ್ಕೊಡ್ತೀನಿ, ನೀನು ಸೇಮ್ ಸೇವ್ ಮಾಡ್ಕೊಂಡಿದ್ದೀನಪ್ಪ.
ಹಾಂ ಹಾಂ ಸರಿ.
ಓಕೆ, ಬರ್ಲಾ?
Thank you sir.
Jai Shriram.
Jai Shriram.
ಎಲ್ರಿಗೂ ಒಳ್ಳೇದಾಗ್ಲಿ.
ನಿಮಗೂ ಒಳ್ಳೇದಾಗಲಿ ಸರ್, ನಮ್ಮನ್ನ ಕಾಪಾಡೋರು ನೀವು.
ಬಾಯ್. ಜೈ ಶ್ರೀರಾಮ್. ಹಾ.